ಎಡೆಬಿಡದೆ ಸುರಿಯುತ್ತಿರುವ ಮಳೆ ಜಲಾವೃತಗೊಂಡ ಮಂಗಳೂರಿನ ಹಲವು ಪ್ರದೇಶಗಳು. ಧಾವಿಸಿ ಬಂದ ಪೊಲೀಸ್ ಮತ್ತು ಶಾಸಕ ವೇದವ್ಯಾಸ ಕಾಮತ್. ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಮಂಗಳೂರಿನ ಬಹುತೇಕ ಭಾಗಗಳು ಜಲಾವೃತವಾಗಿದೆ. ರಸ್ತೆಗಳಲ್ಲಿ ನೀರು ಪ್ರವಾಹವಾಗಿ ಹರಿಯುತ್ತಿದ್ದು, ಪಾದಚಾರಿಗಳು ಮಾತ್ರವಲ್ಲ, ಭಾರೀ ಗಾತ್ರದ ವಾಹನಗಳಿಗೂ ಸಂಚರಿಸುವುದು ಕಷ್ಟವಾಗಿದೆ. ಜನವಾಸ ಪ್ರದೇಶಗಳಲ್ಲಿಯೂ ನೀರು ತುಂಬಿ ಹಲವು ಮನೆಗಳು ಮುಳುಗಡೆಗೊಂಡಿದೆ. ಸಂತ್ರಸ್ತರನ್ನು ಸುರಕ್ಷಿತ ಜಾಗಕ್ಕೆ ಸ್ಥಳಾಂತರಿಸಲು ಮಂಗಳೂರು ನಗರ ಪೊಲೀಸರು ಧಾವಿಸಿದ್ದಾರೆ. ಜಡಿ ಮಳೆಗೂ ಪ್ರವಾಹ ಪರಿಸ್ಥಿತಿ ಎದುರಿಸುತ್ತಿದ್ದ ಕ್ಷೇತ್ರದ ಹಲವೆಡೆ ಶಾಸಕ ವೇದವ್ಯಾಸ ಕಾಮತ್ ಧಾವಿಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು ಮಾತ್ರವಲ್ಲ, ತಾವು ಸ್ವತಃ ಸಹಾಯಕ್ಕೆ ನಿಂತಿದ್ದಾರೆ. ಇದು ನಿಜವಾದ ಜನಸೇವಕನ ಲಕ್ಷಣ. ಯಾರು ಏನೇ ಹೇಳಲಿ, ನಿಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ ವೇದಣ್ಣ ಎಂದು ಊರವರು ಹೇಳಿದ್ದಾರೆ. ಮಂಗಳೂರು ಪೊಲೀಸ್ ಕಮಿಷನರ್ ಆಡಿಯೋ ಸಂದೇಶ ಹೊರಡಿಸಿ ವಾಹನ ಚಾಲಕರಿಗೆ, ಪಾದಚಾರಿಗಳಿಗೆ ಎಚ್ಚರಿಕೆ ವಹಿಸುವಂತೆ ಕೇಳಿಕೊಂಡಿದ್ದಾರೆ.
ಎಲ್ಲರಲ್ಲಿಯೂ ಒಂದು ವಿಜ್ಞಾಪನೆ. ಮಂಗಳೂರು ನಗರದಾದ್ಯಂತ ಭಾರಿ ಮಳೆ ಆಗ್ತಾ ಇದ್ದು ರಸ್ತೆಯಲ್ಲಿ ನೀರು ನಿಂತಿದೆ. ಮಾತ್ರ ಅಲ್ಲ, ಎಲ್ಲ ಮ್ಯಾನ್ಹೋಲ್ಗಳಿಂದ ನೀರು ಓವರ್ಫ್ಲೋ ಆಗಿ ಅದರ ಮುಚ್ಚಳ ತೆರೆದಿದೆ. ಇದರಿಂದಾಗಿ ದ್ವಿಚಕ್ರ ವಾಹನ, ಕಾರುಗಳು, ರಿಕ್ಷಾಗಳು ಜಾಗೃತಿ ವಹಿಸಿ ವಾಹನಗಳನ್ನು ಸವಾರಿ ಮಾಡತಕ್ಕದ್ದು, ಚಲಾಯಿಸತಕ್ಕದ್ದು, ನಿಧಾನವಾಗಿ ಹೋಗಬೇಕು. ಇವತ್ತು ಪೂರ್ತಿ ರಸ್ತೆ ಮೇಲೆ, ಕಾಂಕ್ರೀಟ್ ರಸ್ತೆ ಮೇಲೆ ಕೆಲವೊಂದು ಕಡೆ ಅರ್ಧದಿಂದ ಒಂದಡಿವರೆಗೆ ನೀರಿದೆ. ಮ್ಯಾನ್ಹೋಲ್ಗಳು ತೆರೆದಿದೆ. ಸವಾರರು, ಚಾಲಕರು ತಮ್ಮ ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕಾಗಿ ಮಂಗಳೂರು ಪೊಲೀಸ್ ಕಮಿಷನರೇಟ್ ಪರವಾಗಿ ವಿನಂತಿಸ್ತಾ ಇದ್ದೀನಿ.